ಗುಲ್ಶನ್ ದೇವಯ್ಯ ಬಂದಿಲ್ಲ, ನಮ್ಮ ಕನ್ನಡದವರು ಅವರು. ಬಾಲಿವುಡ್ ಆಕ್ಟರ್, ಬಾಲಿವುಡ್ ಆಕ್ಟರ್ ಅಂತ ಹೇಳ್ತಾರೆ, ಅಲ್ಲ, ಆಕ್ಚುಲಿ ಕನ್ನಡದವರು, ಕೂರ್ಗಿನವರು. ತುಂಬಾ ಅದ್ಭುತವಾಗಿ ಅವರು ಅಭಿನಯ ಮಾಡಿದ್ದಾರೆ.
ನೋಡ್ಬೋದು.
ಮತ್ತೆ ಅಂದ್ರೆ ನಾನು ಕನ್ನಡದಲ್ಲಿ ಏನ್ ಮಾಡೇ ಇಲ್ವಲ್ಲ. ನಾನು ಸಣ್ಣ ವಯಸ್ಸಿಂದ ನನಗೆ ಹಿಂದಿ ಚಲನಚಿತ್ರದ ಬಗ್ಗೆ ಒಂಥರ ಏನೋ ಒಂದು ಕನಸು, ಒಲವು, ಕನಸು, ಪ್ರೀತಿ, ಪ್ರೇಮ ಅದೆಲ್ಲ ಇತ್ತು.
ಒಲವು.
ಸೊ ನನಗೆ ಅದೇ ಏನೋ, ಬಟ್ ನಾನು ಇವಾಗ ಇಲ್ಲಿ ಕೆಲಸ ಮಾಡ್ತಿದ್ದೀನಿ. But never say never, I don't know, but like ಹಾಗೇನು ಆದ್ರೂ ಹುಡ್ಕೊಂಡು ಹೋಗೋದಿಲ್ಲ ನಾನು.
so ಈಗ ಕನ್ನಡದಲ್ಲಿ ಬಂದ್ರೆ ಅದೇ ಹುಡ್ಕೊಂಡ್ ಬರ್ಬೇಕು.
ಏನಾದ್ರೂ ಇಲ್ಲ, ನನ್ಗೆ ಒಳಗಿಂದ ಏನಾದ್ರು ಒಂದು ಇಲ್ಲ ಆಫರ್ ಬರ್ತದೆ, ಕೆಲವೊಂದ್ ಜನ ಹೇಳಿದ್ದಾರೆ. ಬಟ್ I ಸಮಯ ಸಂದರ್ಭ ಅದೊಂದು ಕೂಡಿ ಬರ್ಲಿಲ್ಲ.
ಕೂಡಿ ಬಂದಿಲ್ಲ.
ಬಂದಾಗ ನಾ ಮಾಡೋಣ.
ಸೊ ಮಾಡಿದ್ರೆ
I am open to working in other languages also. But ನಂದೇನಂದ್ರೆ ಸ್ವಲ್ಪ ಒನ್ ಟ್ರ್ಯಾಕ್ ಮೈಂಡ್ ಇರೋದನ್ನ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಿ, ಸುಮ್ಮನೆ ಅದು ಇದು ಮಾಡಕ್ ಹೋಗ್ಬಿಟ್ಟು ಆಮೇಲೆ ಇದು ಸರಿ ಇಲ್ಲ, ಇಲ್ಲೂ ಇಲ್ಲ, ಅಲ್ಲೂ ಇಲ್ಲ ಅಂತ ಆಗ್ಬಾರ್ದು ಅಂತ. So I am enjoying myself right now working in the Hindi film industry. So maybe I don't know where it will take me. Will it take me to Karnataka? Will it take me to Chennai? Will it take me to Hyderabad? Or will it take me to Kolkata? I don't know, because I get offers from all of these people. Even from Bengali films I get offers.
Non first cinema Bengali actors ಜೊತೆಗೆ ಮಾಡಿದ್ದು, ಪ್ರಿಯಾಂಕಾ ಉಪೇಂದ್ರ. ನಂಗೆ ನಿಜವಾಗ್ಲೂ ಆಸ್ಪಿರೇಷನ್ ಇದೆ, ಮಾಡಿದ್ರೆ ರಕ್ಷಿತ್ ಶೆಟ್ಟರ್ ಪ್ರೊಡಕ್ಷನ್ ಅಲ್ಲಿ ಮಾಡ್ಬೇಕು, ಆತರ ಒಂದಿಷ್ಟು ಜನರು ಮೈಂಡ್ ಅಲ್ಲಿ ಇರುತ್ತೆ ನಂಗೆ. ಆತರ ನಿಮ್ಗೆ ಯಾರಾದ್ರೂ
ಅದು ನಾವು ಬಂದಾಗ ನೋಡಿದಿರ ಯಾರು ನನ್ನ ಫ್ರೆಂಡ್ಸ್ ಅಂತ ಗೊತ್ತಲ್ಲ ನಿಮ್ಗೆ, ಗೊತ್ತುಂಟಲ್ಲ? ಹಾ, ಸೊ ಅವ್ರೇನಾದ್ರು ಮಾಡಿದ್ರೆ ನೋಡೋಣ, ಮಾಡೋಣ.
ಅವ್ರೇನಾದ್ರೂ ಮಾಡಿದ್ರೆ ನೋಡುವ. Oh, that is amazing actually.
ಒಂದಿತ್ತು long time back ಅವ್ರು ಅನೌನ್ಸ್ ಮಾಡಿದ್ರು, ಬಟ್ ಅದು ಆಗಿಲ್ಲ ಫಾರ್ ಸಮ್.
ಅದಾಗಿಲ್ಲ, ಬಟ್ ಆದಷ್ಟು ಬೇಗ ಆ ಟೈಮ್ ಕೂಡ ಬರ್ಲಿ ಅಂತ ನಾನು.
ಏನು ಬೇಗ ಗೀಗ ಏನಿಲ್ಲ ಗುರು, ಏನು ಜೀವನ ತುಂಬಾ ಬಾಕಿ ಇದೆ, ತುಂಬಾ ಬಾಕಿ ಇದೆ. ಎಲ್ಲಾರು ಬಹಳಷ್ಟು ಜನ ಇವರು ಡೈರೆಕ್ಟರ್ಗಳು ಏನೇನೋ ಹೊಸ ಹೊಸ ಕತೆಗಳೆಲ್ಲ ಮಾಡ್ತಾರೆ. ನಮ್ ಕನ್ನಡ ಸಿನಿಮಾ ಚೆನ್ನಾಗಿ ಓಡ್ತಾ ಇದೆ ಇವಾಗ.
ಬಟ್ ಬಾಸ್, ಕನ್ನಡ ಸಿನಿಮಾಗ್ ಜನ ಬತ್ತಿಲ್ಲ ಬಾಸ್ ಥಿಯೇಟರ್ಗೆ.
ಏನ್ ಸಿನಿಮಾಗೆ ಜನ ಒಳ್ಳೆ ಸಿನಿಮಾ ಇದ್ರೆ ಬರ್ತಾರ್ರಿ.
ಅದ್ ಯಾವಾಗ ಚೇಂಜ್ ಮಾಡ?
ಇವಾಗ ಕಾಂಪಿಟೇಷನ್ ಜಾಸ್ತಿ.
ಒಳ್ಳೆ ಸಿನಿಮಾ ಇದ್ರೆ ಕಾಂಪಿಟೇಷನ್ ಜಾಸ್ತಿ.
ಏನ್ ಹೇಳಂದ್ರೆ ಬೇಡಪ್ಪ ನಮ್ಗೆ ಸಮೋಸ, ಪಾಪ್ಕಾರ್ನ್, ಸಾಫ್ಟ್ ಡ್ರಿಂಕ್ ಬೇಡ, ಪಿಕ್ಚರ್ ತೋರಿಸಿ.
ಬೇಡ, ಪಿಕ್ಚರ್ ತೋರಿಸಿ, ಟಿಕೆಟ್ ಚೀಪ್ ಆಗಿ.
ಸೊ ಟಿಕೆಟ್ ಚೀಪ್ ಆಗಿರ್ಲಿ. ಎಂತ ಮಣ್ಣು ಸಹ ಇಲ್ಲವ, ಎಲ್ಲ ಬರೀ ಕತೆ.
ಕುಲಕ್ಕೆ ಅಂಟಿದ ಕಳಂಕವನ್ನು ಕಾಂತರದವರ ರಕ್ತದಿಂದ ತೊಳಿತೇನೆ. ಅರಸ.
ಓಕೆ, thank you. ಹೆಂಗನ್ಸ್ತು ಮಾತಾಡಿ?
ಚೆನ್ನಾಗಿದೆ.
ಆ ದಿನ ಫ್ರೆಂಡ್ಸ್ ತರ ಇದ್ವಿ, ಇವತ್ತು
ಕನ್ನಡ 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 ಮಾತಾಡಕ್ಕೆ ಸಿಗುದಿಲ್ಲ ನನಗೆ. ಸರಿ ಬರ.
ಸಿಗೋದಿಲ್ಲ. ಬರೋಣ.